ಜೈ ಶ್ರೀರಾಮ್ ಅನ್ನಿ.
ಜೈ ಶ್ರೀರಾಮ್ ಬೇಕು. ಜೈ ಶ್ರೀರಾಮ್ ಅಲ್ಲಿ ಸೌಂಡು ಜೋರಾಗಿ ಜೋರಾಗಿ.
ಇದು ಉತ್ತರ ಪ್ರದೇಶದ ಧ್ವನಿ ಅಲ್ಲ, ಇದು ಕರ್ನಾಟಕದ ಧ್ವನಿ. ಹೌದು, ಕರ್ನಾಟಕದಲ್ಲಿಯೂ ಕೂಡ ಜೈ ಶ್ರೀರಾಮ್ ಹೆಸರಿನಲ್ಲಿ ಜನರಿಗೆ ತೊಂದರೆ ಕೊಡುವ ವಾತಾವರಣ ಶುರುವಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನೋಡಿ ತಮಗೆ ಉತ್ತರ ಪ್ರದೇಶ ನೆನಪು ಬರ್ತಾ ಇರಬಹುದು. ಆದರೆ ಇದು ಉತ್ತರ ಪ್ರದೇಶ ಅಲ್ಲ, ಇದು ಕರ್ನಾಟಕ. ಅದೇ ಕರ್ನಾಟಕ, ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವ ಕರ್ನಾಟಕ. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ಮುಸ್ಲಿಮರನ್ನು ಒಟ್ಟಿಗೂಡಿಸಿ ತಗೊಂಡು ಹೋಗುತ್ತಿರುವ ಕಾಂಗ್ರೆಸ್ ಸರ್ಕಾರ. ಅಂಥ ಸರ್ಕಾರ ಇರುವ ಸಂದರ್ಭದಲ್ಲಿಯೂ ಕೂಡ ಜೈ ಶ್ರೀರಾಮ್ ಎಂಬ ಕೂಗು ಕೂಗುತ್ತಾ ಜನರನ್ನು ನಡು ಹಾದಿಯಲ್ಲಿ ತರವಿ ಅವರನ್ನು ರೊಚ್ಚಿಗೆದ್ದಿ ಅವರ ಮೇಲೆ ಗುಂಡಾಗಿರಿ ಮಾಡಿ ಅವರನ್ನು ಜಬರ್ದಸ್ತಿ ಜೈ ಶ್ರೀರಾಮ್ ಕೂಗು ಎಂದು ಜೋರಾಗಿ ಹೇಳು ಎಂದು ಅವರಿಗೆ ತೊಂದರೆ ಕೊಡ್ತಾ ಇರುವ ವಿಡಿಯೋ ಇದು, ಕರ್ನಾಟಕದ ವಿಡಿಯೋ. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವಿಗೆ ಕಾರಣ ಮುಸ್ಲಿಂ ಸಮಾಜದ ಓಟುಗಳು. ಓಟ್ ಹಾಕಿದ ಮುಸಲ್ಮಾನ್ ಸಮುದಾಯದವರಿಗೆ ಯಾವುದೇ ದಿಕ್ಕಿಲ್ಲದೆ ಪರಿಸ್ಥಿತಿ ಆಗಿದೆ. ನೋಡಬಹುದು ಸ್ನೇಹಿತರೆ, ಯಾವ ಥರ ಜನರಿಗೆ ನಡು ಹಾದಿಯಲ್ಲಿ ನಿಲ್ಲಿಸಿ ಅವರನ್ನು ಜಬರ್ದಸ್ತಿ ಜೈ ಶ್ರೀರಾಮ್ ಎಂದು ಕೂಗುವ ಹೇಳು ಎಂದು ಅವರಿಗೆ ಯಾವ ಥರ ಬೆದರಿಕೆ ಮುಖಾಂತರ ಹಲ್ಲು ಕಡಿಯುತ್ತಾ ಅವರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೇರವಾಗಿ ನೋಡಬಹುದು. ಹೌದು ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಈ ಥರ ಮುಸಲ್ಮಾನರಿಗೆ ತೊಂದರೆ ಕೊಡ್ತಾ ಇರುವ ಸಂದರ್ಭ ಈಗ ಕರ್ನಾಟಕದಲ್ಲಿಯೂ ಕೂಡ ನೋಡಬಹುದು. ನಡು ಹಾದಿಯಲ್ಲಿ ಮುಸಲ್ಮಾನರ ಯುವಕರ ಗಾಡಿಯನ್ನು ನಡು ಹಾದಿಯಲ್ಲಿ ನಿಲ್ಲಿಸಿ ಅವರ ಮೇಲೆ ಹಲ್ಲು ಕಡಿಯುತ್ತಾ ಗುಂಪು ಸೇರಿ ಅವರಿಗೆ ಹೆದರಿಸಿ ಬೆದರಿಸಿ ಅವರಿಂದ ಜಬರ್ದಸ್ತಿ ಜೈ ಶ್ರೀರಾಮ್ ಹೇಳಿಸುತ್ತಾ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವೈರಲ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಕರ್ನಾಟಕದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಇವರಂಥವರನ್ನು ಯಾಕೆ ಕಠಿಣ ಕ್ರಮವನ್ನು ತಗೊಳ್ತಾ ಇಲ್ಲ ಅಂತ ಒಂದು ವಿಚಾರ ಕೂಡ ಇಲ್ಲಿ ಜನರಲ್ಲಿ ಓಡಾಡ್ತಾ ಇದೆ. ಬನ್ನಿ ಸ್ನೇಹಿತರೆ, ಈ ಯುವಕರ ಮೇಲೆ ಯಾವ ಥರ ದಾಳಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಜೈ. ತಿನ್ನಲ್ಲ ನೀವು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅನ್ರಿ, ಜೈ ಶ್ರೀರಾಮ್ ಅನ್ನಿ.
ಜೈ ಶ್ರೀರಾಮ್ ಬೇಕು. ಜೈ ಶ್ರೀರಾಮ್ ಅಲ್ಲಿ ಸೌಂಡು ಜೋರಾಗಿ ಜೋರಾಗಿ.